ನಿಮಗೆ ಸಂತ್ರಸ್ತರ ಬಗ್ಗೆ ಕಾಳಜಿ ಇದೆಯಾ ಇಲ್ವಾ? ಇಲ್ಲಿಯವರೆಗೆ ಸಂತ್ರಸ್ತರ ಬಗ್ಗೆ ನೀವು ಒಂದು ದಿವಸನೂ ಮಾತಾಡಲಿಲ್ವಲ್ಲ ಯಾಕೆ? ಇಲ್ಲ amit shah ಅವರು ಏನಾದರೂ ನಿಮಗೆ ಹೇಳಿ ದಯಮಾಡಿ ಇದನ್ನ ಕೇಸನ್ನು ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡಿಸಿ ಅಲ್ಲಿ ಮುಚ್ಚಾಕೋ ಕೆಲಸ ನಾವು ಮಾಡ್ತೀವಿ ಅಂತ ಏನಾದರೂ ನಿಮ್ಗೆ ಹಿಂಟನ್ನು ಕೊಟ್ಟಿದ್ದಾರಾ? ತನಿಖೆಯನ್ನು, ಇನ್ವೆಸ್ಟಿಗೇಷನ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ನಿಮ್ಮದು ಪ್ರಮುಖವಾದಂಥ ಹುನ್ನಾರ. ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಇದಕ್ಕೆ ಸಂಪೂರ್ಣವಾದ ಸಪೋರ್ಟ್ ಇದೆ. ನನಗಿದ್ದಿದ್ದು ನನಗಿರುವಂಥ ಮಾಹಿತಿ ಪ್ರಕಾರ ನಿತ್ಯಾನಂದ ಸ್ವಾಮೀಜಿ ಹತ್ರ ಲಿಂಕ್ ತಗೊಂಡು ಅದ್ರಲ್ಲಿ ಅವರಿರುವ ಜಾಗಕ್ಕೆ ಹೋಗ್ತಾವ್ರೆ ಇವರು ಅಂತ. ದೇವರಾಜೇಗೌಡ ಒಂದು ವರ್ಷದಿಂದ ನಿರಂತರವಾಗಿ ಸಂತ್ರಸ್ತರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥದ್ದು ಗುಮಾನಿ ಇದೆ. ದೇವರಾಜೇಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಎಲ್ಲ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಅವರ ಟೀಮು ಮಾನ್ಯ ರಾಜ್ಯಪಾಲರವ್ರನ್ನ ಭೇಟಿ ಮಾಡಿದ್ದಾರೆ. ಮಾನ್ಯ ಕುಮಾರಸ್ವಾಮಿಯವರಿಗೆ ನಾನು ಒಂದು ನೇರವಾದ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಉತ್ತರವನ್ನು ಕೊಡಬೇಕು. ಈ ನಾಡಿನ ಜನತೆಗೆ ಉತ್ತರ ಕೊಡಿ. ನಿಮಗೆ ಸಂತ್ರಸ್ತರ ಬಗ್ಗೆ ಕಾಳಜಿ ಇದೆಯಾ ಇಲ್ವಾ? ಇಲ್ಲಿಯವರೆಗೆ ಸಂತ್ರಸ್ತರ ಬಗ್ಗೆ ನೀವು ಒಂದು ದಿವಸನೂ ಮಾತಾಡಲಿಲ್ವಲ್ಲ ಯಾಕೆ? ನಿನ್ನೆ ನೀವು ಗವರ್ನರ್ನ ಭೇಟಿ ಮಾಡಿದ್ದೀರಿ, ಏನು ವಿಚಾರ, ಏನು ಏನು ಮನವಿಯನ್ನು ಕೊಟ್ಟಿದ್ದೀರಿ? ಯಾವ ಕಾರಣಕ್ಕೂ ಈ ಪೆನ್ಡ್ರೈವ್ ವಿಚಾರದಲ್ಲಿ ಅವರ ಪ್ರಜ್ವಲ್ ರೇವಣ್ಣ ಅವರ ಅಣ್ಣನ ಮಗನ ವಿಚಾರದಲ್ಲಿ ತನಿಖೆ ಮಾಡಬಾರ್ದು ಅನ್ನುವಂಥ ಉದ್ದೇಶದಿಂದ ಕೊಟ್ಟಿದ್ದೀರಾ? ಇಲ್ಲ amit shah ಅವರು ಏನಾದರೂ ನಿಮಗೆ ಹೇಳಿ ದಯಮಾಡಿ ಇದನ್ನ ಕೇಸನ್ನು ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡಿಸಿ ಅಲ್ಲಿ ಮುಚ್ಚಾಕೋ ಕೆಲಸ ನಾವು ಮಾಡ್ತೀವಿ ಅಂತ ಏನಾದರೂ ನಿಮ್ಗೆ ಹಿಂಟನ್ನು ಕೊಟ್ಟಿದ್ದಾರಾ? ಯಾಕೆಂದರೆ ಇದ್ದಕ್ಕಿದ್ದಂಗೆ ಎರಡು ಮೂರು ದಿವಸದಿಂದ ಸಿ ಬಿ ಐ ಬಗ್ಗೆ ಭಾಳ ಅಪಾರವಾದಂಥ ಪ್ರೀತಿ ಗೌರವವನ್ನು ಇಟ್ಕೊಂಡು ಸಿ ಬಿ ಐಗೆ ವಹಿಸಿ ಸಿ ಬಿ ಐಗೆ ವಹಿಸಿ ಅಂತ ಹೇಳ್ತಾ ಇದ್ದೀರಿ. ಸಿ ಬಿ ಐನಲ್ಲಿರುವಂಥ ಪೊಲೀಸ್ನವ್ರು ಯಾರು? ಅವರು Indian police service examination pass ಮಾಡಿ ಬಂದಿರುವಂಥವ್ರೇ ಅಲ್ವೇ? ಇಲ್ಲಿರುವಂಥವ್ರು ಯಾರು? ಅವರು I P S officers, they are also coming under directly central government. ಅವ್ರು ತನಿಖೆ ಮಾಡ್ತಾ ಇರುವಂಥದ್ದು ನಿಮಗೆ ತೃಪ್ತಿದಾಯಕ ಇಲ್ಲ ಅನ್ನುವಂಥದ್ದಕ್ಕೆ ಯಾವುದಾದ್ರು ಒಂದು ಎರಡು ಮೂರು ನಾಲ್ಕು ಐದು ಉದಾಹರಣೆಗಳನ್ನು ಕೊಡಿ. ಸಮಸ್ಯೆ ಏನು ಸ್ವಾಮಿ ಕುಮಾರಸ್ವಾಮಿ ಅವರೇ? ದಿನ ಬೆಳಗ್ಗೆ ಎದ್ದು ನಾಲ್ಕು ಬಾರಿ ಪ್ರೆಸ್ ಮೀಟ್ ಮಾಡ್ತೀರಿ. ತನಿಖೆಯನ್ನ, ಇನ್ವೆಸ್ಟಿಗೇಷನ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ನಿಮ್ಮದು ಪ್ರಮುಖವಾದಂಥ ಹುನ್ನಾರ. ಬಿ ಜೆ ಪಿಯವರು ಸ್ಕ್ರಿಪ್ಟ್ ರೆಡಿ ಮಾಡಿ ಕೊಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾನ್ನೂರು ಐನೂರು ಮಹಿಳೆಯರು ಇನ್ವಾಲ್ವ್ ಆಗಿದ್ದಾರೆ ಈ ವಿಡಿಯೋದಲ್ಲಿ. ಆ ವಿಡಿಯೋ ಮಾಡಿದ್ಯಾರ್ರೀ ಸ್ವಾಮಿ? ಹಂಚೋದು ಒಂದು ಕಡೆ ಇರಲಿ, ಪೆನ್ ಡ್ರೈವ್ ಯಾರೋ ಹಂಚಿರ್ತಾರೆ, ಅದು ಆಮೇಲೆ ಮಾತಾಡೋಣ. ಆ ಮನಸ್ಸು ಒಂದು ಒಂದು ಸ್ಯಾಡಿಸ್ಟಿಕ್ ಮನೋಭಾವ ಇದ್ದಂಥದ್ದು ಯಾರಿಗೆ? ನಿಮ್ಮ ಅಣ್ಣನ ಮಗ ಪ್ರಜ್ವಲ್ಗಲ್ವೇ? ರೇಪ್ ಮಾಡಿ ಅದನ್ನ ಚಿತ್ರೀಕರಣ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡಿರುವಂಥದ್ದು ಯಾರು? ಅದಕ್ಕೆ ಉತ್ತರ ಕೊಡಿ ಸ್ವಾಮಿ ಕುಮಾರಸ್ವಾಮಿ ಅವರೇ. ಪ್ರಜ್ವಲ್ ಎಲ್ಲವರೇ ಅನ್ನುವಂಥದ್ದು ಗೊತ್ತಿಲ್ವಾ? ಅವ್ರನ್ನ ಕರ್ಕೊಂಬಂದು ಎಸ್ ಐ ಟಿಗೆ ಒಪ್ಪಿಸ್ಬೇಕು ಅನ್ನುವಂಥದ್ದು ಪರಿಜ್ಞಾನ ಇಲ್ವೇ ನಿಮಗೆ? ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಪ್ಸ್ರಿ ಫಸ್ಟು. ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರು ಇದಕ್ಕೆ ಸಂಪೂರ್ಣವಾದ ಸಪೋರ್ಟ್ ಇದೆ. ನೀರವ್ ಮೋದಿ, ವಿಜಯ್ ಮಲ್ಯ, ಮೆಹುಲ್ ಚೌಕ್ಸಿ ಇವ್ರನ್ನೆಲ್ಲ ಕರ್ಕೊಂಬಂದ್ರ ಎಷ್ಟು ದಿವಸ ಆಯ್ತು ಹೋಗಿ? ಎಂಟು ಹತ್ತು ವರ್ಷ ಆದ್ರೂ ಕರ್ಕೊಂಬರ್ಲಿಲ್ವಲ್ಲ. ಅದೇ ರೀತಿ ಪ್ರಜ್ವಲ್ ರೇವಣ್ಣನ ವಿಚಾರನೂ ಅಷ್ಟೇ. ನನಗಿದ್ದಿದ್ದು ಮಾ ನನಗಿರುವಂಥ ಮಾಹಿತಿ ಪ್ರಕಾರ ನಿತ್ಯಾನಂದ ಸ್ವಾಮೀಜಿ ಹತ್ರ ಲಿಂಕ್ ತಗೊಂಡು ಅದ್ರಲ್ಲಿ ಅವರಿರುವ ಜಾಗಕ್ಕೆ ಹೋಗ್ತಾವ್ರೆ ಇವರು ಅಂತ. ಪ್ರಜ್ವಲ್ ರೇವಣ್ಣ ಅವರು ಅಲ್ಲಿಗೆ ಏನೋ ಹೋಗುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತ.
ಹದಿನೈದನೇ ತಾರೀಕು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ, ಜರ್ಮನಿಂದ ಬರ್ತಾವ್ರೆ ಅಂತ ಇಂಟರ್ಪೋಲ್ನವ್ರು ಹೇಳಿರುವಂಥ ಮಾಹಿತಿನ ಲೀಕ್ ಔಟ್ ಮಾಡ್ತೀರಿ ಮಾಧ್ಯಮಗಳಿಗೆ, ಜನಗಳನ್ನ ತಿಕ್ಸ ದಿಕ್ ತಪ್ಪಿಸೋವಂಥದ್ದಕ್ಕೆ. ಯಾಕೆ ವಾಪಸ್ ಬರ್ತಾ ಇಲ್ಲ? ಅದ್ರ ಬಗ್ಗೆ ಮಾತಾಡ್ರಿ ಕುಮಾರಸ್ವಾಮಿ ಅವರೇ. ನಾನು ಎಸ್ ಐ ಟಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ದೇವರಾಜೇಗೌಡನ್ನ ಆರೋಪಿಯಾಗಿ ಎಫ್ ಐ ಆರ್ ಫೈಲ್ ಮಾಡಿ, ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಕಸ್ಟಡಿ ತಗೊಂಡು ತನಿಖೆ ಮಾಡಬೇಕು. ದೇವರಾಜೇಗೌಡ ಒಂದು ವರ್ಷದಿಂದ ನಿರಂತರವಾಗಿ ಸಂತ್ರಸ್ತರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂಥದ್ದು ಗುಮಾನಿ ಇದೆ. ವಸೂಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು ದೇವರಾಜೇಗೌಡರು ಒಂದು ವರ್ಷದಿಂದ ಅಂತ ಅನ್ನುವಂಥದ್ದು ಗುಮಾನಿ ಇದೆ. ನಿನ್ನೆ ಯಾವುದೋ ಒಂದು ಪ್ರೈವೇಟ್ ಟಿ ವಿ ಚಾನಲನ್ನು ಗಮನಿಸಿದೆ, ಇವರು ಕೆಲವು ಮಹಿಳೆಯರಿಗೆ ಬ್ಲಾಕ್ ಮೇಲ್ ಮಾಡಿ ಮಂಚಕ್ಕೆ ಕರೆದಿರುವಂಥದ್ದು ಕಾಣ್ತಾ ಇದೆ, ದುಡ್ಡು ವಸೂಲಿ ಮಾಡ್ತಾ ಇರುವಂಥದ್ದು ಕಾಣ್ತಾ ಇದೆ. ಆಮೇಲೆ ಇದ್ದಕ್ಕಿದ್ದಂಗೆ ಡಿ ಕೆ ಶಿವಕುಮಾರ್ ವಿರುದ್ಧ ಆಪಾದನೆ ಮಾಡುವಂಥದ್ದಕ್ಕೆ ಸುಪಾರಿ ಕೊಟ್ಟಿರುವವರು ಯಾರು ಅನ್ನುವಂಥದ್ದು ಅವ್ರ ಬಾಯಿಂದ ಬರಬೇಕು ಈಚೆ. ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ದೇವರಾಜೇಗೌಡನ. ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಎಲ್ಲ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಆಗ ನಾವು ಏನು ಎತ್ತ ಅನ್ನುವಂಥದ್ದು ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳುವಂಥದ್ದಾಗುತ್ತೆ.